ನಮಸ್ತೆ ಸ್ನೇಹಿತರೆ, ನಾನು ನಿಮ್ಮ ವಿಜಯ್ ಚಾನಲಿಂದ ವಿಜಯ್ ಮಾತಾಡ್ತಾ ಇರೋದು. ಇವತ್ತಿನ ವಿಷಯ ಏನಪ್ಪ ಅಂದರೆ, ನಾವು ಶಾಲೆಯಲ್ಲಿ ಮಕ್ಕಳಿಗೆ ಎಷ್ಟೋ ಒಂದು incentives ಕೊಡ್ತಾ ಇರ್ತೀವಿ. ಯೂನಿಫಾರ್ಮ್ ಕೊಡ್ತೀವಿ, ಶೂ ಕೊಡ್ತೀವಿ, ಸಾಕ್ಸ್ ಕೊಡ್ತೀವಿ, ಬಟ್ಟೆ ಕೊಡ್ತೀವಿ, ಸೈಕಲ್ ಕೊಡ್ತೀವಿ. ಈ ಎಲ್ಲ ಮಾಹಿತಿಗಳನ್ನು ನಾವು SATSನಲ್ಲಿ ಹೇಗೆ ಅಪ್ಲೋಡ್ ಮಾಡೋದು ಅಂತ ಮೊದಲಿಗೆ ನಾವೇನು ಮಾಡಬೇಕು? ಲಾಗಿನ್ ಆಗಬೇಕು. ಲಾಗಿನ್ ಆಗೋದಂತೂ ಎಲ್ಲರಿಗೂ ಗೊತ್ತಿದೆ, ನಾವು ಯಾವ ರೀತಿ SATS login ಆಗಬೇಕು ಅಂತ. ಲಾಗಿನ್ ಆದಮೇಲೆ ಮತ್ತೇನು ಮಾಡಬೇಕು? ನಾವು ಈ ಒಂದು ಸ್ಯಾಟ್ಸಲ್ಲಿ student management class 1 to 10 ತೆಗೆದುಕೊಳ್ಳಬೇಕು. ಈ ಒಂದು student management class 1 to 10 ತೆಗೆದುಕೊಂಡ ಮೇಲೆ ಇಲ್ಲಿ ಇನ್ಸೆಂಟಿವ್ ಡೀಟೇಲ್ಸ್ ಅಂತಿದೆ ನೋಡಿ. ಇನ್ಸೆಂಟಿವ್ ಡೀಟೇಲ್ಸಲ್ಲಿ ಹೋಗಿ ಆಪ್ಷನ್ ಓಪನ್ ಮಾಡಿದ್ರೆ ಮ್ಯಾನೇಜ್ ಸ್ಟೂಡೆಂಟ್ incentives ಅಂತ ಬರುತ್ತೆ. ಈ ಆಪ್ಷನನ್ನು ಓಕೆ ಮಾಡಿ. ಈ ರೀತಿ ನಾವು ಮ್ಯಾನೇಜ್ ಸ್ಟೂಡೆಂಟ್ incentives ಅಂತಿದೆಯಲ್ಲ, ಅಲ್ಲಿ ಹೋಗ್ಬೇಕು ಸ್ನೇಹಿತರೆ. ಅಲ್ಲಿ ಹೋದಾಗ ನಿಮ್ಮ ಒಂದು ಮತ್ತೊಂದು ಪೇಜ್ ಓಪನ್ ಆಗುತ್ತೆ ಸ್ಯಾಟ್ಸ್ನಲ್ಲಿ. ಈ ಪೇಜ್ನಲ್ಲಿ ಏನು ಮಾಡಬೇಕಪ್ಪ ನಾವು ಅಂದರೆ, ಆ ಒಂದು ಡೀಟೇಲ್ಸ್ ಓಪನ್ ಆಗುತ್ತೆ. ಯಾವ್ಯಾವ ಮಗುದು ಏನೇನು ಅಂತ ಎಲ್ಲ ಯಾವ ಯಾವ ಸ್ಕೀಮಲ್ಲಿ ನಾವು ಏನು ಕೊಡ್ತಾ ಇದ್ದೀವಿ ಮಕ್ಕಳಿಗೆ ಎಲ್ಲ ಅಂತ. ಮೊದಲಿಗೆ ನಾವು ಎಲ್ಲ ಕ್ಲಾಸನ್ನು ಸೆಲೆಕ್ಟ್ ಮಾಡ್ಕೋಬೇಕು. ಯಾವುದು ಮೊದಲಿಗೆ ಪ್ರೀ ಟೆಕ್ಸ್ಟ್ ಬುಕ್ಕ, ಶೂ ಸಾಕ್ಸ, ಇವು ಟ್ಯಾಬ್ಲೆಟ್ಸ್ ಬರ್ತವೆ, ವೈಫೈ ಟ್ಯಾಬ್ಲೆಟ್ಸ್ ಅಂತ. ಮತ್ತು ಈ 6 to 8 tablets ಇರ್ತವೆ. ಶುಚಿ ಸ್ಯಾನಿಟರಿ ಪ್ಯಾಡ್ಸ್ ಇದ್ದಾವೆ. ಸೆಕೆಂಡ್ ಸೆಟ್ ಯೂನಿಫಾರ್ಮ್ ಇದೆ, ಫಸ್ಟ್ ಸೆಟ್ ಯೂನಿಫಾರ್ಮ್ ಇದೆ, ಬೈಸಿಕಲ್ ಇದೆ. ಎಲ್ಲ ಆಪ್ಷನ್ಸನ್ನು ನಾವು ಒಂದೊಂದೇ ಸಪ್ರೇಟಾಗಿ ಆಪ್ಷನ್ ಓಕೆ ಮಾಡ್ಕೋಬೇಕು. ಇಲ್ಲಿ academic year 2024 and 25 okay ಮಾಡ್ಕೋಬೇಕು. ಸರ್ಚ್ ಕೊಡಬೇಕು ಸ್ನೇಹಿತರೆ. ಸರ್ಚ್ ಕೊಟ್ಟಾಗ ಏನಾಗುತ್ತೆ? ಆ ಒಂದು ಮಕ್ಕಳ ಲೀಸ್ಟ್ ಓಪನ್ ಆಗುತ್ತೆ. ಮಕ್ಕಳ ಲೀಸ್ಟ್ ಓಪನ್ ಆದಮೇಲೆ ನಾವೇನು ಮಾಡಬೇಕು? ಸಬ್ಮಿಟ್ ಮಾಡಬೇಕಾಗತ್ತೆ. ಈ ರೀತಿ ಓಪನ್ ಆಗುತ್ತೆ ನೋಡಿ ಸ್ನೇಹಿತರೆ. ಈ ರೀತಿ ಓಪನ್ ಆದಾಗ ನಾವು ಯಾವ ಆಪ್ಷನ್ ಕೊಟ್ಟಿದ್ದೀವಿ? ಮೊದಲಿಗೆ ಪ್ರೀ ಟೆಕ್ಸ್ಟ್ ಬುಕ್ಸ್ ಅಂತ ಕೊಟ್ಟಿದ್ದೀವಿ. ಆ ಪ್ರೀ ಟೆಕ್ಸ್ಟ್ ಇಲ್ಲಿ ಡೇಟ್ ಕೊಡಬೇಕು, ಅಲಾಟ್ಮೆಂಟ್ ಡೇಟು, ಯಾವಾಗ ನಾವು ಡೇಟನ್ನು ಹಾಕ್ತಾ ಇದ್ದೀವಿ, ಯಾವಾಗ ಪ್ರೀ ಟೆಕ್ಸ್ಟ್ ಬುಕ್ಕನ್ನು ಸಪ್ಲೈ ಮಾಡಿದ್ವಿ ಅನ್ನೋದನ್ನು ಇಲ್ಲಿ ಡೇಟ್ ಹಾಕಿ ಅಲಾಟ್ ಅಂತ ಕೊಟ್ಟರೆ ಪ್ರತಿ ಮಗುಗೂ ನಾವು ಪ್ರೀ ಟೆಕ್ಸ್ಟ್ ಬುಕ್ಕನ್ನು ಸಪ್ಲೈ ಮಾಡ್ದಂಗೆ ಬರುತ್ತದೆ. ಈ ವಿಡಿಯೋ ನಾವು ಬರೀ ಮ್ಯಾನ್ಯುವಲ್ ಆಗಿ ಬರೆದಿಟ್ಟರೆ ಅಷ್ಟೇ ಸಾಕಾಗಲ್ಲ, SATS ಆನ್ಲೈನಲ್ಲೂ ಸಹ ಪ್ರತಿ ಮಗುಗೂ ಎಲ್ಲ ಇನ್ಸೆಂಟಿವ್ಸು ಹೋಗಬೇಕು. ಅದೇ ರೀತಿ ಇವೆಲ್ಲ ಆಪ್ಷನ್ಸನ್ನು ಸಪ್ರೇಟ್ ಸಪ್ರೇಟಾಗಿ ಎಲ್ಲ ಮಕ್ಕಳಿಗೂ ಸಬ್ಮಿಟ್ ಕೊಡಬೇಕು, ಅಲಾಟ್ಮೆಂಟ್ ಮಾಡಬೇಕು. ಈ ರೀತಿ ಮಾಡಿದ್ರೆ ಮಾತ್ರ ನೀವು text book, shoe socks, sanitary pads ಆಗಲಿ, second set, first set uniform, bicycle ಎಲ್ಲ ಸಪ್ಲೈ ಮಾಡ್ದಂಗೆ, ನಿಮ್ಮ ಸ್ಕೂಲಿಂದ ಸಪ್ಲೈ ಮಾಡ್ದಂಗೆ ಆಗತ್ತೆ. ಇಲ್ಲಾಂದರೆ ಆಗಲ್ಲ ಸ್ನೇಹಿತರೆ. ಅದಕ್ಕೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದೇ ರೀತಿ SATS ಮತ್ತು UDISE ಸಂಬಂಧಿಸಿದ ಎಲ್ಲ ವಿಡಿಯೋಗಳು ನಿಮಗೆ ನೋಟಿಫಿಕೇಷನ್ ರೂಪದಲ್ಲಿ ಬರುತ್ತದೆ.